ನಮಸ್ಕಾರ ವೀಕ್ಷಕರೇ, ಇದೀಗಷ್ಟೇ ಯಾರು ಈ ವರ್ಷದ ವಿನ್ನರ್, ರನ್ನರ್ ಹಾಗೂ ಸೆಕೆಂಡ್ runner-up ಅಂತ ಇದೀಗಷ್ಟೇ ತಿಳಿದು ಬಂದಿದೆ. ಸೊ ತುಂಬ ಖುಷಿನೂ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈಗಂತೂ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ ಯಾರು ವಿನ್ನರ್, ಯಾರು runner-up ಹಾಗೂ ಸೆಕೆಂಡ್ runner-up ಅಂತ. ತಲೆನೇ ಕೆಡ್ಸ್ಕೊಬೇಡಿ ವೀಕ್ಷಕರೇ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಒಂಚೂರು ಸ್ಕಿಪ್ ಮಾಡೋಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಹೇಗೆ ವಿನ್ ಆದರು ಅವರು, ಯಾ ಸ್ಟ್ರಾಟಜಿ ಮುಖಾಂತರ ಅವರು ವಿನ್ ಆದರು, ಅದೆಲ್ಲ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ವೀಕ್ಷಕರೇ, ನಿಮಗೆ ನಾನು ಹೇಳಿದ್ದೆ, ಲೈಕ್ ಈ ವಾರದ ಮೊದಲನೇದಲ್ಲಿ ಹೇಳಿದ್ದೆ ನಾನು ನಿಮಗೆ. ಸೊ ಯಾರು ಈ ವರ್ಷ ವಿನ್ನರ್ ಆಗ್ತಾರೆ, ಯಾರು runner-up ಆಗ್ತಾರೆ, ಯಾರು ಥರ್ಡ್ runner-up ಆಗ್ತಾರೆ, ಯಾರು ಸೆಕೆಂಡ್ runner-up ಆಗ್ತಾರೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ ಅಂತ. ಸೊ ಅದೇ ರೀತಿಯಾಗಿ ನಾನು ಲೈಕ್ ನನ್ನ ಮಾತು ಕೊಟ್ಟಂತೆ ನಾನು ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಕಂಟಿನ್ಯೂಸ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಬಟ್ ನಿಮ್ಮ ಕಡೆಯಿಂದ ಒಂಚೂರು ಸಪೋರ್ಟ್ ಸಿಕ್ಕಿಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಆದರೂ ಪರವಾಗಿಲ್ಲ, ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದೀರಾ. ಇದೊಂದು ಕೊನೆಯ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಅಂದರೆ ಬಿಗ್ ಬಾಸ್ ಸೀಸನ್ದು ಆ ಅಪ್ಡೇಟ್ಸ್ಗಳೇನಿದೆ ಅದ್ರ ಬಗ್ಗೆ ಕೊನೆಯ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಸೊ ದಯವಿಟ್ಟು ಲೈಕ್ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಲೈಕ್ ನಿಮ್ಮಿಂದಲೇ ನಾವು ಬೆಳಿಬೇಕು. ಸೊ ದಯವಿಟ್ಟು ಸಪೋರ್ಟ್ ಮಾಡ್ತೀರಿ. ಇದೇ ರೀತಿ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತಾ ಇರ್ತೀನಿ ಮುಂದಿನ ವರ್ಷವೂ ಸಹ. ಸೊ ಇನ್ನೂ ಸುಮಾರು ಅಪ್ಡೇಟ್ಗಳಿದೆ, ಅದೆಲ್ಲ ತಿಳಿಸ್ಕೊಡ್ತೀನಿ ಮುಂದೆ ಬರೋಂಥ ವೀಡಿಯೋಸ್ಗಳಲ್ಲಿ. ಸೊ ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ತುಂಬ ಕ್ರೇಜ್ ಇರ್ತಾಯಿತ್ತು. ಬಟ್ ಈಗ ನಾಳೆಯಿಂದ ಅದನ್ನೆಲ್ಲ ಮಿಸ್ ಮಾಡ್ಕೋತೀನಿ ಅಂತ ತುಂಬ ನನಗೆ ಬೇಜಾರಾಗುತ್ತೆ, ನೋವು ಸಹ ಆಗುತ್ತೆ ವೀಕ್ಷಕರೇ. ಸೊ ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ನಂತರ ತುಂಬ ಅಂದರೆ ತುಂಬ ಬಿಗ್ ಬಾಸ್ನ ಮಿಸ್ ಮಾಡ್ಕೋತೀನಿ. ನೀವು ಏನಾದ್ರು ಮಿಸ್ ಮಾಡ್ಕೋತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ತಲೆ ಕೆಡ್ಸ್ಕೊಬಿಡಿ, ಮಿಸ್ ಮಾಡ್ಕೊಳ್ಳೋಕ್ಕಂತೂ ನಾನು ಬಿಡಲ್ಲ. ಎಪಿಸೋಡ್ಸ್ ಶಾರ್ಟ್ಸ್ಗಳನ್ನ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ ಆಗಾಗ. ಸೊ ಇನ್ನು ಫಸ್ಟಿಂದ ನೋಡ್ಕೊಬರೋಣ. ಫಸ್ಟು ಅಂದರೆ 6 ಜನ ಇವತ್ತಿದ್ದರು. ಸೊ ಇವತ್ತಲ್ಲಿ 6 ಜನ ಮಿಕ್ಕಿದ್ದು 3 ಜನ ಅಷ್ಟೇ ವೀಕ್ಷಕರೇ. ಇದೀಗಷ್ಟೇ ಕಾವ್ಯ ಅವರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋದರು. ಸೊ ಇನ್ನು 3 ಜನ ಮಿಕ್ಕಿದ್ರು. ಸೊ ಫಸ್ಟಿಂದ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಸೊ ಮೊದಲನೇದಾಗಿ ಎಲಿಮಿನೇಟ್ ಆಗಿದ್ದವರು ಧನುಷ್ ಅವರು. ಸೊ ನಿಮಗೆ ನಾನು ಅಪ್ಡೇಟ್ನ ತಿಳಿಸ್ಕೊಟ್ಟಿದ್ದೆ 4 ಗಂಟೆಲೇ. ಸೊ ದಯವಿಟ್ಟು ಸಪೋರ್ಟ್ ಮಾಡ್ತೀರಿ. ಸೊ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ, ನಾನು ಮಾತು ಕೊಟ್ಟಂತೆ. ಸೊ ಅದರಿಂದ ನೀವು ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡ್ತಾಯಿಲ್ಲ ವೀಕ್ಷಕರೇ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಐದನೇದಲ್ಲಿ ಎಲಿಮಿನೇಟ್ ಆಗಿದ್ದು ರಘು ಅವರು, ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಟ್ಟಿದ್ದೆ ನಿಮಗೆ. ಇನ್ನು ಮೂರನೇದು ನಮ್ಮ ಲೈಕ್ ಎಲಿಮಿನೇಟ್ ಆಗಿದ್ದು ಕಾವ್ಯ ಅವರು, ಇದೀಗಷ್ಟೇ ತಿಳಿಸ್ಕೊಟ್ಟೆ ನಿಮಗೆ ಲೈಕ್ ಕನ್ನಡ ವೀಡಿಯೋದಲ್ಲಿ. ಸೊ ಅದೇ ರೀತಿಯಾಗಿ ಇನ್ನು 3 ಜನ ಮಿಕ್ಕಿದ್ರು ವೀಕ್ಷಕರೇ. ಸೊ ಇದೀಗಷ್ಟೇ ಮಿಕ್ಕಿದ್ದಾರೆ. ಇವಾಗ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಒಳ್ಳೆ ಕ್ರೇಜ್ ಜೊತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ವೀಕ್ಷಕರೇ. ಎಂಟ್ರಿ ಕೊಟ್ಟಾದ ನಂತರ ಸ್ಪರ್ಧಿಗಳಿಗೆ 3 ಜನ ಸ್ಪರ್ಧಿಗಳೇ, ಕಾವ್ಯ ಅಲ್ಲ ಲೈಕ್ ರಕ್ಷಿತಾ, ಗಿಲ್ಲಿ, ಅಶ್ವಿನಿ ಅವ್ರಿಗೆ ಒಂದು ಚಾನ್ಸ್ನ ಕೊಡ್ತಾರೆ. ಏನಪ್ಪ ಈ ಚಾನ್ಸು ಅಂದರೆ, ಅವ್ರಿಗೆ ಇಷ್ಟ ಬಂದ ಸ್ಥಳಕ್ಕೆ ಹೋಗಿ ಅವ್ರು ಏನಾರು ಒಂದು ಮಾಡಿಬಿಟ್ಟು ಬರ್ಬೋದು. ಸೊ ಅದೇ ರೀತಿಯಾಗಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ತಮ್ಮ ಇಷ್ಟ ಬಂದ ಕೆಲಸ ಲೈಕ್ ಇಷ್ಟ ಬಂದ ಜಾಗಗಳಿಗೆ ಹೋಗಿ ಅಲ್ಲಿ ಒಂದು ನೆನಪಿನ ಒಂದು ಏನೋ ಒಂದು ನೆನಪಿಗೋಸ್ಕರ, ಅವರ ನೆನಪಿಸ್ಕೋಸ್ಕರ ಏನಾರು ಮಾಡ್ಬಿಟ್ಟು ಬರಬೇಕು. ಸೊ ಅದೇ ರೀತಿಯಾಗಿ ಎಲ್ಲ ಕಂಟೆಸ್ಟೆಂಟ್ಸು, 3 ಜನ ಕಂಟೆಸ್ಟೆಂಟ್ಸು ಅವ್ರಿಗಿಷ್ಟ ಆದ ಸ್ಪಾಟ್ಗೆ ಹೋಗಿ ಒಂದ್ಸಲಿ ಮನೆಯನ್ನೆಲ್ಲ ನೋಡ್ಕೊಂಬರ್ತಾರೆ. ಸೊ ನಿಮಗೆ 3 ಜನ ಎಷ್ಟು ಬೇಗ ಬಂದ್ಬಿಡ್ತಲ್ವ ಸೀಸನ್ನು, ತುಂಬ ಬೇಜಾರಾಗುತ್ತೆ, ನಿಮಗೂ ಬೇಜಾರಾಗ್ತದೆ ಅಂತ ನಂಗೆ ಅರ್ಥ ಆಗುತ್ತೆ. ಸೊ ಬೇಜಾರು ಮಾಡ್ಕೊಳಕ್ಕೆ ಅಂತೂ ನಾನು ಬಿಡಲ್ಲ, ತಲೆ ಕೆಡ್ಸ್ಕೊಬೇಡಿ. ಸೊ ನೆಕ್ಸ್ಟ್ ಬಂದು 3 ಜನ ಟಾಪ್ 3ಗೆ ಬಂದರೆ ಅಶ್ವಿನಿ, ರಕ್ಷಿತಾ, ಗಿಲ್ಲಿ ವೀಕ್ಷಕರೇ. ಸೊ ಯಾರು ವಿನ್ನರ್ ಅಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ಸ್ಟಾಗ್ರಾಮಲ್ಲಂತೂ ತಿಳಿಸ್ಕೊಡಲ್ಲ, ಇಲ್ಲೇ ತಿಳಿಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ. ಸೊ ಮೊದಲನೇದಾಗಿ ವೀಕ್ಷಕರೇ, ಸೊ ನಾನು 3 ಜನ ಇಷ್ಟು ಬೇಗ ಬರ್ತಾರೆ. ಈಗ 3 ಜನ ಏನಿದ್ದಾರೆ, ಗಿಲ್ಲಿ, ರಕ್ಷಿತಾ, ಅಶ್ವಿನಿ. ಸೊ ಇವರಲ್ಲಿ ಇವ್ರು 3 ಜನದಲ್ಲಿ ಓಟು ಜಾಸ್ತಿ ಇರೋದು ಯಾರಿಗೆ ಅಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೂರನೇ ಸ್ಥಾನದಲ್ಲಿ ಯಾರು ಫಿನಿಶ್ ಮಾಡ್ತಾಯಿದ್ದಾರೆ ಅಂದರೆ ವೀಕ್ಷಕರೇ, ಅದು ಅಶ್ವಿನಿ ಅವರು ವೀಕ್ಷಕರೇ. ಸೊ ಅಶ್ವಿನಿ ಅವ್ರಿಗೆ ಬರೋಬ್ಬರಿ 8 ಕೋಟಿ ಓಟ್ಗಳು, 8 ಕೋಟಿ ಹತ್ತತ್ರ ಏನೋ ಓಟ್ ಬಂದಿರ್ಬೋದು, 8 ಕೋಟಿ ಇಲ್ಲ 10 ಕೋಟಿ ಹತ್ತತ್ರ ಓಟ್ ಬಂದಿರ್ಬೋದು, ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೇಕು ನೀವು. ಸೊ ಅದೇ ರೀತಿಯಾಗಿ ಅವರು ಸೆಕೆಂಡ್ runner up ಆಗಿ ಸೆಲೆಕ್ಟ್ ಆಗಿದ್ದಾರೆ ವೀಕ್ಷಕರೇ. ಲೈಕ್ ಯಾರೆಲ್ಲ ಅಶ್ವಿನಿ ಫ್ಯಾನ್ಸ್ ಇದ್ದೀರಾ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಏನಿಲ್ಲ, ಇದು ಸೋಲು ಗೆಲುವು ಅನ್ನೋದಿಲ್ಲ, ಒಂದು ಅನುಭವಿಸ್ಲೇಬೇಕು, ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೋತ್ರೆ ಮಾತ್ರ ನಾವು ಮುಂದೆ ಏನೇ ಏನೇ ಚಾಲೆಂಜಸ್ ಇದ್ರೂ ಗೆಲ್ಲೋಕ್ಕೆ ಸಾಧ್ಯ ಆಗಿರುತ್ತೆ. ಸೊ ಸೋಲೋದು ಒಂದು ಮೆಟ್ಲಾಗಿರುತ್ತೆ ಗೆಲ್ಲೋಕ್ಕೆ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಸೋತೆ ಮೇಲೆ ಗೆದ್ದಾಗ ಆ ಖುಷಿ ಅನುಭವಿಸೋಕ್ಕೆ ಸೆಕೆಂಡ್ ಲೆವೆಲಾಗಿರುತ್ತೆ. ಸೊ ಅದೇ ರೀತಿಯಾಗಿ ಗಿಲ್ಲಿಯವರು ಸಹ ತುಂಬ ಶೋಸ್ಗಳಲ್ಲಿ runner up ಆಗಿದ್ದಾರೆ, ಅವರು ವಿನ್ನರ್ ಅಪ್ ಆಗೋಕ್ಕೆ ಸಾಧ್ಯವಾಗ್ತಾಯಿಲ್ಲ. ಬಟ್ ಇವಾಗ ಜನರ ಆಶಯದಿಂದ ಅವರು ಈ ವರ್ಷ ಬಿಗ್ ಬಾಸ್ ಮನೆಯ ವಿನ್ನರ್ ಆಗ್ತಾಯಿದ್ದಾರೆ ವೀಕ್ಷಕರೇ. ಅದೇನಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಇನ್ನು 2 ಕೈಗಳು ಬಿಗ್ ಬಾಸ್ ಲೈಕ್ ಟಾಪ್ 2 ಅಂತ ಹೇಳ್ಬೋದು. ಅದು 2 ಕೈನ ಇಟ್ಕೋತಾರೆ, ಒಂದು ಕೈ ರಕ್ಷಿತ್ ಆಗಿದ್ರೆ ಇನ್ನೊಂದು ಕೈ ಗಿಲ್ಲಿಯವರಾಗಿರುತ್ತೆ. ಸೊ ಗಿಲ್ಲಿಯವರು ರಕ್ಷಿತಾ ಅವರು ಇಬ್ಬರು ಇರ್ತಾರೆ ವೀಕ್ಷಕರೇ. ಸೊ ಇವರಿಬ್ಬರಲ್ಲಿ ಯಾರು ಗೆಲ್ಲಬೇಕು ಅಂತ ಪಟ್ ಪಟ್ ಅಂತ ಕಮೆಂಟ್ ಮಾಡಿ. ಸೊ 5 ನಿಮಿಷ ಲೈಕ್ 5 ಸೆಕೆಂಡ್ ಕೊಡ್ತೀನಿ. 1 2 3 4 5. ಸೊ ಕಮೆಂಟ್ ಮಾಡಿದ್ದೀರಾ ಅಂತ ತಿಳ್ಕೊತೀನಿ. ಸೊ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನೆಕ್ಸ್ಟ್ ವರ್ಷಕ್ಕೂ ಬೇಕಾಗಿರುತ್ತೆ ಅಪ್ಡೇಟ್ಸ್ಗಳು. ಇಲ್ಲ ಈ ವರ್ಷವೂ ನಿಮಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಬಗ್ಗೆನೇ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತೀನಿ, ಸೋಷಿಯಲ್ ಮೀಡಿಯಾಸ್ ಬಗ್ಗೆ ಅಪ್ಡೇಟ್ನ ಹಾಗೂ ಮೂವಿ ರಿವ್ಯೂಸ್ ಬಗ್ಗೆ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇರ್ತೀನಿ. ಇನ್ನೂ ಒಂದು ವರ್ಷ ಕಾಯಬೇಕು. ಸೊ ನೋಡೋಣ ಏನಾಗಿರುತ್ತೆ ಆ ಕಾಲಕ್ಕೆ. ಸೊ ನೆಕ್ಸ್ಟು ಟಾಪ್ 2 ವೀಕ್ಷಕರೇ. ಸೊ ಟಾಪ್ 2 ಅಲ್ಲಿ 37 ಕೋಟಿ ವೋಟ್ಸ್ಗಳು ಯಾರಿಗೆ ಸಿಕ್ಕಿದೆ? 37 ಕೋಟಿ ಅಂತ ಹೇಳ, ಅದಕ್ಕಿಂತ ಜಾಸ್ತಿನೇ ಬಂದಿದೆ. 45 ಕೋಟಿ ಇವಾಗ ಇತ್ತೀಚೆಗೆ ಬಂದ ಅಪ್ಡೇಟ್ಸ್ಗಳು 50 ಕೋಟಿ ಬಂದಿದೆ ಅಂತ. ಸೊ ಇವಾಗ ನಾನು ಯಾರು ಈ ವರ್ಷದ ವಿನ್ನರ್ ಅಂತ ತಿಳಿಸ್ಕೊಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಲೈಕ್ ವಿನ್ನರು ಯಾರಪ್ಪ ಅಂದರೆ ಅದು ನನ್ ಅದರ್ then Gilli ನಟ ವೀಕ್ಷಕರೇ. ಸೊ ಗಿಲ್ಲಿ ನಟ ಈ ವರ್ಷದ ವಿನ್ನರ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು 50 ಲಕ್ಷನ ಗೆದ್ದಿದ್ದಾರೆ, 50 ಲಕ್ಷನ ಗೆದ್ದಿದ್ದಾರೆ ಹಾಗೂ 3 ಕೋಟಿ ಜನರ ಮನಸ್ಸನ್ನು ಸಹ ಗೆದ್ದಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅವರ ವೋಟಿಂಗ್ ಮುಖಾಂತರ ನೀವು ತಿಳ್ಕೊಬೋದು. 3 ಕೋಟಿ ಲೈಕ್ ಅಷ್ಟು ಜನರ ಮನಸ್ಸನ್ನು ಲೈಕ್ ಸೆರೆ ಹಿಡ್ದಿದ್ದಾರೆ ಅಂತ ಹೇಳ್ಬೋದು, ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅವರು ಬಿಗ್ ಬಾಸ್ ಗೆಲ್ಲೋದು ಸೆಕೆಂಡರಿ ಆದರೆ ಫಸ್ಟು ಅವರು ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಅವ್ರಿಗಂತೂ ಒಳ್ಳೆ ಆಪರ್ಚುನಿಟಿ ಸಿಗಲಿ ಮುಂದೆ ಬರೋವಂಥ ಎಲ್ಲ ಶೋಸ್ಗಳಲ್ಲಿ ಹಾಗೂ ಎಲ್ಲ ಸಿನಿಮಾಸ್ಗಳಲ್ಲಿ ದೊಡ್ಡ ದೊಡ್ಡ ಆಫರ್ಸ್ಗಳು ಸಿಗಲಿ ಅಂತ ನಾವು ಆಶಿಸೋದ. ಆದರೂ ಸೆಕೆಂಡ್ ನೋಡಿದ್ರೆ ಅದು ರಕ್ಷಿತಾ ಅವರು ವೀಕ್ಷಕರೇ. ರಕ್ಷಿತಾ ಅವರು ತುಂಬ ಬೇಜಾರಾಗುತ್ತೆ. ಅವರು ಕನ್ನಡ ಗೊತ್ತಿಲ್ಲ ಅಂದರೂ ಅವರು ಟಾಪ್ 2ಗೆ ಬಂದಿದ್ದಾರೆ ಅಂದರೆ ಗ್ರೇಟ್ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಈ ವರ್ಷದ ವಿನ್ನರ್ ಗಿಲ್ಲಿಯವರಾಗಿದ್ದಾರೆ, runner up Rakshita, second runner up Ashwini ವೀಕ್ಷಕರೇ. ಸೊ ಇಷ್ಟೆಲ್ಲ ಅಪ್ಡೇಟ್ನ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ? ಸೊ ದಯವಿಟ್ಟು ನೀವೇನು ಮಾಡಬೇಕು ಅಂದರೆ ಏನಿಲ್ಲ, ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಗಿಲ್ಲಿ ವಿನ್ನರ್ ಆಗಾಯಿತು, ಆದರೆ ನೀವು 1.5K ಮಾಡಿಸ್ಲೇ ಇಲ್ಲ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಿಲ್ಲಿ ಅಂತೂ ಪಕ್ಕ ಈ ವರ್ಷ ವಿನ್ನರ್ ಆಗಿದ್ದಾರೆ, ತಲೆನೇ ಕೆಡ್ಸ್ಕೊಬೇಡಿ ವೀಕ್ಷಕರೇ.